ಸಿನಿಮಾ ಪ್ರತಿಯೊಬ್ಬರು ನೋಡಿ ತುಂಬ ಇಷ್ಟಪಟ್ಟಿದ್ದಾರೆ. ನಾನೊಬ್ಬನೇ ಅಂತಲ್ಲ, ನನ್ನ ಇಡೀ ತಂಡವನ್ನು, ನನ್ನ ಇಡೀ ಚಿತ್ರವನ್ನು ಪ್ರತಿಯೊಬ್ಬರು ನೋಡಿ ಇಷ್ಟಪಟ್ಟಿದ್ದಾರೆ. ಇವತ್ತು ನೋಡಿದಂಥ ಭಾಳಷ್ಟು ಮಂದಿ ಫ್ಯಾಮಿಲಿ ಸಮೇತ ಬಂದು ಸಿನಿಮಾವನ್ನು ನೋಡಿ, ನಾನು ಸಿನಿಮಾ ನೋಡ್ಬೇಕಾದ್ರೆ ನಾನು ಅವರನ್ನು ಅಬ್ಸರ್ವ್ ಮಾಡ್ತಾಯಿದ್ದೆ. ಪ್ರತಿಯೊಬ್ಬರೂ ಸ್ಕ್ರೀನಿಂದ ಒಂದು ನಿಮಿಷ ಆಚೆ ಈಚೆ ತಿರುಗಾಡಲಿಲ್ಲ. ಫೋನ್ ಬಂದರೂ ಸೈಲೆಂಟ್ಗೆ ಹಾಕೊಂಡು ಸೈಡ್ಗೆ ಇಟ್ಬಿಡ್ತಾ ಇದ್ರು. ಸೊ ಎಲ್ಲೋ ಒಂದು ಕಡೆ ನನಗೆ ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ಇವತ್ತು ಒಂದು ಹಂತಕ್ಕೆ ಗೆದ್ದಿದ್ದೀವಿ ಅಂತ ಹೇಳ್ಬೋದು. ಸೊ ಇನ್ನು ಮುಂದೆ ಜನರ ಪ್ರೋತ್ಸಾಹ ಅತಿ ಹೆಚ್ಚು ಅವಶ್ಯಕ. ಏಕೆಂದರೆ ಇವತ್ತು ಸಿನಿಮಾ ತುಂಬ ಕಡೆ ಎಲ್ಲ ಕಡೆ ಒಳ್ಳೊಳ್ಳೆ ರಿಪೋರ್ಟ್ಸ್ನ ತೊಗೊಂಡಿದೆ. ಬಟ್ ಇನ್ನೂ ಕೆಲವು ಜನಕ್ಕೆ ಸ್ವಲ್ಪ ಗೊತ್ತಾಗಲಿಲ್ಲ ಅಂತ ಕಾಣಿಸುತ್ತೆ. ಸೊ ಈ ನಿಮ್ಮ ವಾಹಿನಿಗಳ ಮೂಲಕ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಿನಿಮಾವನ್ನು ಬಂದು ನೋಡಿ ವೀಕ್ಷಿಸಿ. ಬೇರೆಯವರು ಹೇಗೆ ಎಂಜಾಯ್ ಮಾಡಿದ್ದಾರೆ ಹಾಗೆ ನೀವು ಸಿನಿಮಾವನ್ನು ಎಂಜಾಯ್ ಮಾಡಿ.
ಸರ್, ಈಗ dharshan ಸರ್ ನಿಮ್ಮ ಆಪ್ತರು, ಯಾವಾಗ ಸಿನಿಮಾ ನೋಡ್ತಾರೆ? ಸೊ ಸಿನಿಮಾದ ಬಗ್ಗೆ ಏನು ಹೇಳಿದ್ದಾರೆ?
dharshan ನಾನು ಆ್ಯಕ್ಚುಲಿ ಅವನು ಸೊ ತೋರಿಸ್ಬೇಕು ಅಂತಲೇ ಇದ್ದೆ, ಬಟ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವನ ಇಪ್ಪತ್ತೈದನೇ ವರ್ಷದ ಸೆಲೆಬ್ರೇಷನ್ಸ್ ನಡೀತಾ ಇದೆ. ಅವನ ಹುಟ್ಟುಹಬ್ಬ ಮುಗೀತು. ಸೊ ಹುಟ್ಟುಹಬ್ಬದ ದಿನ ಸೇರಿದ್ವಿ. ಆವಾಗ ಕೇಳಿದೆ ಯಾವಾಗ ನೋಡ್ತೀಯಾ ಅಂತ. ನಾನು ಇಲ್ಲೆಲ್ಲ ಇಡೀ ನಮ್ಮ karnataka ದವರೆಲ್ಲ ನೋಡಿದ್ಮೇಲೆ ಲಾಸ್ಟಲ್ಲಿ ನಾನು ನೋಡ್ತೀನಿ ಅಂತ. It was very sweet of him. But mostly ಈ ವಾರದಲ್ಲಿ ಅವನಿಗೆ ತೋರಿಸ್ತೀನಿ ಸಿನಿಮಾನ, ಏಕೆಂದರೆ ಅವನು ತುಂಬ ಬ್ಯುಸಿಯಾಗಿದ್ದಾನೆ ಅವನ ಬರ್ಡೇ ಸೆಲೆಬ್ರೇಷನ್ಸು, ಅವನ ಇಪ್ಪತ್ತೈದನೇ ವರ್ಷದ ಸೆಲೆಬ್ರೇಷನ್ಸಲ್ಲಿ. ಆಮೇಲೆ ಎರಡು ದಿನ ಮೂರು ದಿನ ಮೋಸ್ಟ್ಲಿ ನಿದ್ದೆ ಮಾಡಿರಲ್ಲ, ಒಂದೆರಡು ದಿನ ಚೆನ್ನಾಗಿ ನಿದ್ದೆ ಮಾಡ್ತಾನೆ ಅವನು. ಸೊ ಅದಾದಮೇಲೆ ಈ ವಾರದಲ್ಲಿ ಬಹುಶಃ ಅವನು ತೋರಿಸ್ತಾನೆ. ಅವನೊಬ್ಬನಿಗೆ ಅಲ್ಲ, ನನ್ನ ಪ್ರತಿಯೊಬ್ಬರು ಗೆಳೆಯರಿಗೂ ಕರೆದು, ಸುದೀಪ್ ಇರ್ಬೋದು, yash ಇರ್ಬೋದು, ಶಿವಣ್ಣ ಇರ್ಬೋದು, ಧ್ರುವ ಇರ್ಬೋದು, ಪ್ರತಿಯೊಬ್ಬರಿಗೂ ಕರೆದು ಸಿನಿಮಾವನ್ನು ತೋರಿಸ್ತೀನಿ.
ಸರ್, ಇವಾಗ five D cinema release ಆದ ಹೊತ್ತು ಬಜೆಟ್ ಇತ್ತು, ತುಂಬಾ ಜನಕ್ಕೆ ನೋಡೋಕ್ಕಾಗಿಲ್ಲ ಪ್ರೇಕ್ಷಕರಿಗೆ. ಸಿನಿಮಾ ಥಿಯೇಟರ್ಗೆ ಬರೋ ಜನ ಕೂಡ ಕಮ್ಮಿ ಆಗಿದ್ರು, ಎಲ್ಲೋ ಒಂದ್ ಕಡೆ ರೀಚ್ ಆಗಿಲ್ಲ ಅನ್ನೋ ಒಂದು ಫೀಲ್ ಇತ್ತು. ಸೊ ಯಾವ ತರ ಪ್ರೇಕ್ಷಕರಿಗೆ ಹೇಳ್ತೀರಿ ಈ ಮೂಲಕ?
ಇಲ್ಲಮ್ಮ, ಒಂದೊಂದ್ಸರಿ ಏನಾಗುತ್ತೆ, ನಮ್ಮ kannada ಇಂಡಸ್ಟ್ರಿನಲ್ಲಿ ಇತ್ತೀಚೆಗೆ ವಾರ ವಾರಕ್ಕೆ ಹದಿಮೂರು ಸಿನಿಮಾ, ಹದಿನಾಲ್ಕು ಸಿನಿಮಾ, ಹದಿನೈದು ಸಿನಿಮಾ ಹಂಗಂಗೆ ರಿಲೀಸ್ ಆಗ್ತಾ ಇದೆ. ಸೊ ಹಾಗಾಗಿ ಪ್ರೇಕ್ಷಕರಿಗೆ ಎಲ್ಲಿ ಹೋಗೋದು, ಯಾವ ಕಡೆ ಹೋಗೋದು, ಯಾವ ಸಿನಿಮಾ ನೋಡೋದು ಅನ್ನೋ ಗೊಂದಲದಲ್ಲೇ ಇರ್ತಾರೆ. ಸೊ ಹಾಗಾಗಿ ಪ್ರೇಕ್ಷಕರು ಸಿನಿಮಾವನ್ನು ಇವಾಗ ನೋಡಿ ಮೆಚ್ಕೊಂಡಿದ್ದಾರೆ. ಅಫ್ಕೋರ್ಸ್ ಮೊದಲನೇ ದಿನ ಸ್ವಲ್ಪ ಸ್ಲೋ ಪಿಕಪ್ ಇತ್ತು, ಬಟ್ ಎರಡನೇ ದಿನದಿಂದ ಇವತ್ತು ಸಂಡೇ, ಇವತ್ತು ಎಲ್ಲ ಕಡೆ ತುಂಬ ಚೆನ್ನಾಗಿದೆ. ಸೊ ಜನ ಇವಾಗ ಮೆಚ್ಕೊಂಡಿದ್ದಾರೆ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಎಲ್ಲ ಕಡೆಯಿಂದ ರಿಪೋರ್ಟ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಇಲ್ಲಿ ಕೆಲವರು ಮಾಲಿಗೆ ಬಂದವರು ಅಷ್ಟೇ ಸಿನಿಮಾನ ಆಲ್ರೆಡಿ ನೋಡಿದ್ದಾರೆ, ಅವರೆಲ್ಲ ನೋಡಿದವರು ತುಂಬ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಈಗ ನೋಡಿದವರು ಕೂಡ ತುಂಬ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನು ಮೌತ್ ಪಬ್ಲಿಸಿಟಿ ಸ್ಟಾರ್ಟ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಹಾಗೆ ಸಿನಿಮಾ ನೋಡೋದಕ್ಕೆ ಇನ್ನೂ ಅತಿ ಹೆಚ್ಚಿನ ಜನ ಬರಬೇಕು. ದಯವಿಟ್ಟು ಬನ್ನಿ, kannada ಸಿನಿಮಾವನ್ನು ನೋಡಿ. ಮೊದಲನೇ ಆದ್ಯತೆ kannada ಸಿನಿಮಾಗಳಿಗೆ ಕೊಡಿ.
ಯಾಕೆಂದರೆ ನಮ್ಮ ಇವತ್ತು ಹೇಗೆ ಪರಿಸ್ಥಿತಿ ಬಂದಿದೆ ಅಂದರೆ, karnataka ದಲ್ಲಿ ನಾವು kannada ಸಿನಿಮಾಗಳಿಗೆ ಹೋರಾಡುವಂಥ ಪ್ರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ನಾವು ಕನ್ನಡಿಗರು ದಯವಿಟ್ಟು kannada ಸಿನಿಮಾಗಳಿಗೆ ಮೊದಲನೇ ಆದ್ಯತೆಯನ್ನು ಕೊಡಿ. ನನ್ನ ಸಿನಿಮಾ ಅಂತಲ್ಲ, ಪ್ರತಿಯೊಂದು ಒಳ್ಳೆಯ ಸಿನಿಮಾಗೆ, ಪ್ರತಿಯೊಂದು kannada ಸಿನಿಮಾಕ್ಕೆ ನೀವು ಮೊದಲನೇ ಆದ್ಯತೆಯನ್ನು ಕೊಟ್ಟು kannada ಸಿನಿಮಾವನ್ನು ಉಳಿಸಲು, ಬೆಳೆಸೋದು ನಿಮ್ಮ ಕೈಲಿದೆ.